ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ. ಇದುವೇ ನ್ಯೂಸ್ 18ನ ಪಂಚಾಯಿತಿ. ಹನಿ ಟ್ರ್ಯಾಪ್ ವಿಚಾರ ಇವತ್ತು ಕೂಡ ಸದನದಲ್ಲಿ ದೊಡ್ಡ ಸದ್ದು ಮಾಡ್ತು. CM Siddaramaiah budget ಮೇಲಿನ ಚರ್ಚೆಗೆ ಉತ್ತರ ಕೊಡ್ತಾ ಇದ್ರು. ಕಡೇ ದಿವಸದ ಕಲಾಪದಲ್ಲಿ ಹನಿ ಟ್ರ್ಯಾಪ್ ವಿಚಾರವನ್ನೇ ಪ್ರತಿಪಕ್ಷ ಬಿಜೆಪಿ ದೊಡ್ಡ ಅಸ್ತ್ರವಾಗಿ ಬಳಸಿಕೊಂಡಿತ್ತು. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಹನಿ ಸುತ್ತ ಹಣಾಹಣಿ. ಹನಿ ಟ್ರ್ಯಾಪ್ ಸದ್ಯ ಫುಲ್ ಟ್ರೆಂಡಿಂಗ್ನಲ್ಲಿರುವಂತಹ ವಿಚಾರ. News18 Kannada ಎಲ್ರಿಗಿಂತ ಮುಂಚಿತವಾಗಿ ರಾಜ್ಯದಲ್ಲಿ ಪ್ರಭಾವಿ ಸಚಿವರೊಬ್ಬರ ಹನಿ ಟ್ರ್ಯಾಪ್ ಮಾಡುವ ಪ್ರಯತ್ನ ನಡೆದಿದೆ ಅಂತ ವರದಿ ಮಾಡಿತ್ತು. ಅದೇ ವರದಿ ನಂತರ ವಿಧಾನಸಭೆಯಲ್ಲೂ ಕೂಡ ಪ್ರತಿಧ್ವನಿಸಿತು. ಹನಿ ಟ್ರ್ಯಾಪ್ ಯತ್ನದಿಂದ ತಪ್ಪಿಸಿಕೊಂಡು ಟ್ರ್ಯಾಪ್ ಮಾಡಲು ಬಂದವರ ಅಸಲಿಯತ್ತನ್ನ ತಿಳಿದ ಸಚಿವ ಕೆಎನ್ ರಾಜಣ್ಣ ಸದನದಲ್ಲಿ ಸತ್ಯವನ್ನ ಬಿಚ್ಚಿಡುವ ಕೆಲಸ ಮಾಡಿದ್ರು. ಅಲ್ಲದೆ ಸರ್ಕಾರ ಕೂಡ ಉನ್ನತ ಮಟ್ಟದ ತನಿಖೆಗೆ ಒಪ್ಪಿಸುವುದಾಗಿ ಹೇಳಿತ್ತು. ಹಾಗಿದ್ರೂ ಪ್ರತಿಪಕ್ಷ ಬಿಜೆಪಿ ಇಷ್ಟಕ್ಕೆ ಸುಮ್ಮನಾಗಿಲ್ಲ. ಸದ್ಯ ಈ ಹನಿ ಟ್ರ್ಯಾಪ್ ಆಡಳಿತ ಪಕ್ಷದವರಿಂದ ಆಡಳಿತ ಪಕ್ಷದವರನ್ನೇ ಮಾಡಿಸುವಂತಹ ಪ್ರಯತ್ನ ಅಂತೇಳಿ, ಅಂದ್ರೆ ಅವರವರೇ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದ್ದಂತೆಯೇ ಪ್ರಕರಣವನ್ನ ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಅಂತೇಳಿ ಬಿಜೆಪಿ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಇದರಿಂದಾಗಿ ಇವತ್ತಿನ ಸದನದಲ್ಲಿ ಗದ್ದಲ, ಗಲಾಟೆ ಇವೆಲ್ಲ ಬಹಳ ಜೋರಾಗಿತ್ತು. ಹನಿ ಟ್ರ್ಯಾಪ್ ಸುತ್ತಲೂ ಏನೆಲ್ಲ ನಡೀತಿದೆ, ಏನೆಲ್ಲ ನಡೆದಿದೆ, ಯಾವ್ಯಾವ ಸ್ವರೂಪದಲ್ಲಿ ಆರೋಪ ಪ್ರತ್ಯಾರೋಪಗಳು ತೀವ್ರತೆಯನ್ನು ಪಡ್ಕೊಳ್ತಾ ಇದ್ದಾವೆ ಮತ್ತು ಇದೇ ಸಂದರ್ಭವನ್ನು ಬಳಸ್ಕೊಂಡು, ಅವಕಾಶವನ್ನು ಬಳಸ್ಕೊಂಡು ಯಾರು ಯಾವ ಸ್ವರೂಪದ ಅಲಿಗೇಷನ್ ಅನ್ನು ಮಾಡ್ತಾ ಇದ್ದಾರೆ, ಇದೆಲ್ಲದಕ್ಕೆ ಸಂಬಂಧಪಟ್ಟಂಥ ಒಂದು ವರದಿ ನಿಮಗೆ ತೋರಿಸ್ತೀನಿ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿಯಲ್ಲಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಇದಕ್ಕಿರೋದ ಶಾಸಕರು. ರಾಜ್ಯ ವಿಧಾನಸಭೆಯಿಂದ 18 ಶಾಸಕರನ್ನ 6 ತಿಂಗಳುಗಳ ಕಾಲಕ್ಕೆ ಅಮಾನತು ಮಾಡಲಾಗಿದೆ. ಸ್ಪೀಕರ್ UT Khader ಆದೇಶದ ವಿರುದ್ಧ ಪ್ರತಿಪಕ್ಷ ಬಿಜೆಪಿ ತೀವ್ರ ಆಕ್ರೋಶವನ್ನು ಹೊರಹಾಕ್ತಾ ಇದೆ. ಕೇವಲ ಕಲಾಪದಿಂದ ಮಾತ್ರ ಅಮಾನತು ಮಾಡಿರುವುದಲ್ಲ, ಶಾಸಕರ ಕೆಲಸಗಳಿಂದಲೂ ಕೂಡ ಅಮಾನತು ಮಾಡಲಾಗಿದೆ. ಸ್ಪೀಕರ್ ಆದೇಶದ ವಿರುದ್ಧ ಶಾಸಕರು ಸಿಟ್ಟಾಗಿದ್ದಾರೆ. ಸ್ಪೀಕರ್ ಕಾಂಗ್ರೆಸ್ ಏಜೆಂಟ್ ಅಂತೆಲ್ಲ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಹಾಗಿದ್ರೆ ಈ ಶಾಸಕರು ಸದನದಲ್ಲಿ ಮಾಡಿರುವಂತಹ ಕೆಲಸ ಸರಿನಾ? ಶಾಸಕರಾಗಿ ಆಯ್ಕೆಯಾದವರು ಸದನದಲ್ಲಿ ಹಾಜರಾಗಿ ಸ್ಪೀಕರ್ ಪೀಠಕ್ಕೆ, ಸ್ಪೀಕರ್ ಮೇಲೆಗೆ ಕಾಗದ ಪತ್ರಗಳನ್ನು ಹರಿದು ಎಸಿಬಹುದಾ? ಬೇಕಾದ ರೀತಿಯಲ್ಲಿ ಮಾಡ್ತಾ ಹೋಗೋದು, ಆದರೆ ಏನು ಆಕ್ಷನ್ ಮಾತ್ರ ಆಗಬಾರ್ದು ಇವರ ಮೇಲೆ. ಈ ಸ್ವರೂಪದೇನಾದರೂ ನಿಯಮಗಳಿದಾವ? ಇದೆಲ್ಲದರ ಬಗ್ಗೆ ಕೂಡ ವಿವರಿಸ್ತೀನಿ ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿಯಲ್ಲಿ. ಈಗ ಮೊದಲನೇ ಸುದ್ದಿ ಕಡೆಗೆ ಹೋಗೋಣ. ಹನಿ ಸುತ್ತ ಹಣಾಹಣಿ ಯಾವ ಸ್ವರೂಪದಲ್ಲಿ ಸಾಗ್ತಾ ಇದೆ, ಸದನದಲ್ಲಿ ಏನೇನು ನಡೆದಿದೆ ಇವತ್ತು, ವಿಶೇಷವಾಗಿ ಸರ್ಕಾರವನ್ನ ಹೇಗೆ ಪ್ರತಿಪಕ್ಷ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಪ್ರಯತ್ನವನ್ನು ಮಾಡ್ತು, ಅದಕ್ಕೆ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಉತ್ತರ ಎಂಥದ್ದು, ಮುಖ್ಯಮಂತ್ರಿಯವರ ಜೊತೆಗೆ ಯಾವ ರೀತಿಯಂತಹ ವಾಗ್ವಾದವೂ ಕೂಡ ನಡೆದಿದೆ, ಎಲ್ಲದರ ಬಗ್ಗೆ ವರದಿಯನ್ನು ತೋರಿಸ್ತೀನಿ.
ಈಗ ನನ್ನ ಮೇಲೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ.
ಆ ಸಚಿವನನ್ನ ವಜಾ ಮಾಡಿ ನಂತರ ನೀವು ಬಜೆಟ್ ಉತ್ತರ ಕೊಡಿ.
ಯಾರಿಗೂ ರಕ್ಷಣೆ ಮಾಡಲ್ಲ.
ನಾನು ಹೇಳಿ ಕಮಿಟ್ ಆಗಿದ್ದೇನೆ, ತನಿಖೆ ಮಾಡಿಸ್ತೇನೆ ಅಂತ.
ವಿಧಾನಸಭೆ ಬಾವಿಯಲ್ಲಿ ನಿಂತು ಸಿಡಿ ಪ್ರದರ್ಶಿಸಿದ ಪ್ರತಿಪಕ್ಷ ಬಿಜೆಪಿಯ ಸದಸ್ಯರು ಹನಿ ಟ್ರ್ಯಾಪ್ ಪ್ರಕರಣವನ್ನ ಸಿಬಿಐ ತನಿಖೆಗೆ ಒಪ್ಪಿಸಲು ಆಗ್ರಹ, ಸರ್ಕಾರದ ವಿರುದ್ಧ ಆಕ್ರೋಶ. ರಾಜ್ಯ ವಿಧಾನಸಭೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ಇಂಥದ್ದೊಂದು ಘಟನೆ ನಡೆದಿದೆ. ಹನಿ ಟ್ರ್ಯಾಪ್ನಂಥ ನಾಚಿಕೆಗೇಡಿನ ಕೃತ್ಯದಿಂದಾಗಿ ಇಡೀ ದೇಶವೇ ಕರ್ನಾಟಕದತ್ತ ನೋಡುವಂತಾಗಿದೆ. ಸಹಕಾರ ಸಚಿವ ಕೆಎನ್ ರಾಜಣ್ಣ ಹನಿ ಟ್ರ್ಯಾಪ್ ವಿಚಾರವಾಗಿ ವಿಧಾನಸಭೆಯಲ್ಲಿ ಕಳೆದ 3 ದಿನಗಳಿಂದಲೂ ಚರ್ಚೆ, ಗದ್ದಲ, ಕೋಲಾಹಲಗಳೇ ನಡೆದಿವೆ. ಬೆಳಿಗ್ಗೆ ಕಲಾಪ ಆರಂಭವಾಗುತ್ತಲೇ ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ವಿಷಯ ಪ್ರಸ್ತಾಪಿಸಿದ್ರು. ಹನಿ ಟ್ರ್ಯಾಪ್ ವಿಚಾರ ನಂಬಿಕೆಗೆ ವಿಷಪ್ರಾಶನ ಮಾಡುವ ಘಟನೆ ಎಂದ್ರು. CM Siddaramaiah ನವರು ಬಜೆಟ್ ಮೇಲೆ ಉತ್ತರ ಕೊಡುವುದಕ್ಕೂ ಮುನ್ನ ಹನಿ ಟ್ರ್ಯಾಪ್ ವಿಚಾರವಾಗಿ ಉತ್ತರ ಕೊಡಿ ಅಂತ ಆಗ್ರಹಿಸಿದ್ರು.
ನಿಮ್ಮ ಸಚಿವ ಸಂಪುಟದ ಸದಸ್ಯರ ಬಗ್ಗೆ ಸದಸ್ಯರು ನಿನ್ನೆ ಹೇಳಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ದಯಮಾಡಿ ಉತ್ತರವನ್ನು ಕೊಡಬೇಕು ಇವತ್ತು. ಇದರಲ್ಲಿ ಯಾರು ಕೈವಾಡ, ನಿಮ್ಮ ಸಚಿವ ಸಂಪುಟದ ಸದಸ್ಯರೇ ಇದರಲ್ಲಿ ಕೈವಾಡ ಆಗಿದ್ರೆ ಆ ಸಚಿವನನ್ನ ವಜಾ ಮಾಡಿ ನಂತರ ನೀವು ಬಜೆಟ್ ಉತ್ತರ ಕೊಡಿ. ಇಲ್ಲ ಅಂತಂದ್ರೆ ಯಾರ ನೈತಿಕತೆಯೂ ಉಳಿಯೋದಿಲ್ಲ ಈ ಸದನದಲ್ಲಿ, ಯಾರ ನೈತಿಕತೆಯೂ ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ.
ಸುನಿಲ್ ಕುಮಾರ್ ಹೀಗೆ ಆಗ್ರಹಿಸುತ್ತಲೇ ಸಿಎಂ ಉತ್ತರ ಕೊಟ್ಟರು. ಎಸ್ಟಿ ಸಮುದಾಯಕ್ಕೆ ಸೇರಿದ ರಾಜಣ್ಣನವರಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಎಂದ್ರು. ಯಾವುದೇ ಪಾರ್ಟಿಯವರು ಮಾಡಿದ್ರೂ ಕ್ರಮ ನಿಶ್ಚಿತ ಎಂದ್ರು.
ಯಾರಿಗೂ ರಕ್ಷಣೆ ಮಾಡಲ್ಲ. ಯಾರಾದರೂ ಇರಲಿ, ನಮ್ಮ ಪಾರ್ಟಿಯವರಾರು ಇರಲಿ, ನಿಮ್ಮ ಪಾರ್ಟಿಯವರಾರು ಇರಲಿ, ಅಥವಾ ಇನ್ಯಾವ್ದಾದ್ರು ಪಾರ್ಟಿಯವರಾರು ಇರಲಿ, ಯಾರೇ ಮಾಡಿದ್ರು ತಪ್ಪೆ ತಪ್ಪೆ. ಸದನದಲ್ಲಿ ಒಬ್ಬ ಸಚಿವ ಈ ಥರ ಹೇಳಿದಾಗ ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಾವು 100ಕ್ಕೆ 100 ತನಿಖೆ ಮಾಡಿಸ್ತೇವೆ.
ಗೃಹ ಸಚಿವರೇ, ನೀವು ಇಷ್ಟು ಅಸಹಾಯಕರಾಗಬಾರ್ದು.
ಸಿಎಂ ಮಾತಾಡುತ್ತಲೇ ಗೃಹ ಸಚಿವರೇ, ನೀವು ಇಷ್ಟು ಅಸಹಾಯಕತೆಯಾಗಬಾರದು ಎಂದು ಸುನಿಲ್ ಕುಮಾರ್ ಕೆಣಕಿದ್ರು. ಆಗ ಮಾತನಾಡಿದ ಪರಮೇಶ್ವರ್, ಸಿಎಂ ಜೊತೆಗೆ ಚರ್ಚೆ ಮಾಡಿ ಉನ್ನತ ಮಟ್ಟದ ತನಿಖೆ ಮಾಡಿಸುತ್ತೇನೆ ಎಂದಿದ್ದೇನೆ. ನಿಮ್ಮ ಮುಂದೆ ಮುಚ್ಚಿಡುವ ಪ್ರಯತ್ನ ಏನಿಲ್ಲ, ವಿರೋಧ ಪಕ್ಷಗಳ ಸಲಹೆಯನ್ನೂ ನಾವು ಪರಿಗಣಿಸುತ್ತೇವೆ ಎಂದು.
ನಾನು ತನಿಖೆಯನ್ನ ಮಾಡಿಸ್ತೇನೆ ಅಂತ ಹೇಳಿದ್ದೇನೆ. ನಾನು ಹೇಳಿ ಕಮಿಟ್ ಆಗಿದ್ದೇನೆ, ತನಿಖೆ ಮಾಡಿಸ್ತೇನೆ ಅಂತ. ನಾವು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ಹಂತದಲ್ಲಿ ತನಿಖೆಯನ್ನು ಮಾಡಬೇಕು, ಯಾರಿಂದ ಮಾಡಬೇಕು, ಅದನ್ನೆಲ್ಲ ನಾವು ಚರ್ಚೆ ಮಾಡ್ತೀವಿ. ಮಾಡಿ ಆನಂತರ ನಿಮ್ಮ ಹತ್ರ ಮುಚ್ಚಿಡೋದೇನಿದೆ?
CM Siddaramaiah, ಗೃಹ ಸಚಿವ ಪರಮೇಶ್ವರ್ ಉತ್ತರಕ್ಕೆ ಸ್ಪಂದಿಸದ ಬಿಜೆಪಿ ಶಾಸಕರು ಸರ್ಕಾರದ ವಿರುದ್ಧ ಹರಿಹಾಯ್ದ್ರು. ಮುಖ್ಯಮಂತ್ರಿಗಳ ಬೆಂಬಲಿಗರನ್ನೇ ಟಾರ್ಗೆಟ್ ಮಾಡುತ್ತಿದ್ದಾರೆ. ಯತ್ನಾಳ್ ವಿಚಾರ ಪ್ರಸ್ತಾಪಿಸಲಿ ಎಂದು ಆಡಳಿತ ಪಕ್ಷದ ಕಡೆಯಿಂದಲೇ ಸಚಿವರೊಬ್ಬರು ಚೀಟಿ ಕಳುಹಿಸಿದ್ರು ಎಂದು R Ashok ಟೀಕಿಸಿದ್ರು.
ಎದ್ದು ಮಾತಾಡ್ತೀರಿ ಸುಮ್ಮನೆ ಇದೆಲ್ಲ ಮಾತಾಡ್ತಾರಲ್ಲ
ಪರಮೇಶ್ವರ್ ಅವರೇ, ಇಲ್ಲಿ ಮುಖ್ಯಮಂತ್ರಿಗಳು ಯಾರೋ ಆಗ್ತಾರೆ, ಈಗ ಸಿದ್ದರಾಮಯ್ಯನವರು ಇದ್ದಾರೆ, ನಾಳೆ ಇನ್ಯಾರೋ ಬೇರೆ ಪಾರ್ಟಿಯವ್ರು ಆಗ್ಬೋದು.
ಯಾರು
ಎಲ್ಲಾ ಮುಖ್ಯಮಂತ್ರಿಗಳ ಬೆಂಬಲಿಗರನ್ನೇ ಹಿಡಿದು ನೀವು ಚುಚ್ಚಿದ್ರೆ ಏನಾಗುತ್ತೆ?
ಅಲ್ಲಲ್ಲ, ನೀವು ನೋಡಿ,
ಮುಖ್ಯಮಂತ್ರಿ ಹೆಂಗ್ ಕೆಲಸ ಮಾಡ್ತಾರೆ?
ನೋಡಿ.
ನಾವೆಲ್ಲರೂ ಮುಖ್ಯಮಂತ್ರಿಗಳ ಬೆಂಬಲಿಗರೇ.
ಮುಖ್ಯಮಂತ್ರಿ ಬೆಂಬಲಿಗರನ್ನೇ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ.
ಅದರಲ್ಲಿ.
ನಮ್ಮ ಬಜೆಟ್ ಅನ್ನು ಈ ಬಾರಿ
ಇದು ಅಷ್ಟಕ್ಕೆ ನಿಲ್ಲಲಿಲ್ಲ. ಕಾಂಗ್ರೆಸ್ ಕಾಂಗ್ರೆಸ್ ಹನಿ ಟ್ರ್ಯಾಪ್ ಕಾಂಗ್ರೆಸ್ ಎಂದು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು ಪ್ರತಿಪಕ್ಷಗಳ ಸದಸ್ಯರು. ಸದನದ ಬಾವಿಯಲ್ಲಿ ಸಿಡಿ ಹಿಡಿದು ಘೋಷಣೆ ಕೂಗಿದ ಬಿಜೆಪಿ ಜೆಡಿಎಸ್ ಸದಸ್ಯರು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು. ಸದನದ ಬಾವಿಯಲ್ಲಿ ಬಿಜೆಪಿ ಜೆಡಿಎಸ್ ಸದಸ್ಯರು ಯಾರಯ್ಯ ಯಾರಯ್ಯ ಸಿಡಿ ಮಾಡಿದವರು ಯಾರಯ್ಯ ಎಂದು ಭಜನೆ ಮಾಡಿದ್ರು.
ಹೆಚ್ಚಿತ್ತು. ಹಾಗೆಯೇ 5 ರಾಜ್ಯಗಳ ಒಟ್ಟು ಹೊಣೆಗಾರಿಕೆಗಳು
ಅದನ್ನೂ ಮೀರಿದ ಮಟ್ಟಕ್ಕೆ ಪ್ರತಿಪಕ್ಷಗಳ ಸದಸ್ಯರ ಪ್ರತಿಭಟನೆ ಹೋಗಿತ್ತು. ಸ್ಪೀಕರ್ ಪೀಠದ ಬಳಿ ಸುತ್ತುವರೆದ ಬಿಜೆಪಿ ಸದಸ್ಯರು ಪೇಪರ್ ಹರಿದು ಸ್ಪೀಕರ್ ಮುಂದೆ ಬಿಸಾಡಿದ್ರು.
ನೀ ಎಲ್ಲಿ
ಅವರವರ ಸಂಸ್ಕೃತಿಯನ್ನು ಅವರವರು ಬಿಂಬಿಸ್ತಾರೆ. ಅದು ಕೂಡ ಯಾವ ವಿಚಾರ ಜನಸಾಮಾನ್ಯ ಪರವಾಗಿ ಏನಾದರೂ ಹೆಚ್ಚು ಕಮ್ಮಿ ಯಾವುದೂ ಇಲ್ಲ. ಯಾವುದೋ ಒಂದು ಸಬ್ಜೆಕ್ಟ್ ತಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಹೇಳಿದ್ದಾರೆ, ಉನ್ನತ ಮಟ್ಟ ತನಿಖೆ ಮಾಡಿ ನಾವು ಕ್ರಮ ಕೈಗೊಳ್ತೇವೆ, ನಿಮ್ಮ ಸಲಹೆಯನ್ನು ಕೂಡ ನಾವು ಸ್ವೀಕರಿಸಿ ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳಿ ಕೂಡ.
ಈ ಮಧ್ಯೆ ಹನಿಟ್ರ್ಯಾಪ್ ಯತ್ನದ ಆಡಿಯೋ, ವಿಡಿಯೋ ಮತ್ತು ಫೋಟೋ ಸಂಗ್ರಹಿಸುತ್ತಿದ್ದಾರೆ ರಾಜಣ್ಣ ಮಗ ರಾಜೇಂದ್ರ. ಸದನದಲ್ಲೇ DK Shivakumar ಸೇರಿದಂತೆ ಹಲವರೊಂದಿಗೆ ಚರ್ಚೆ ನಡೆಸಿದ್ರು. ಸಿಎಂ ಹಾಗೂ ಪರಮೇಶ್ವರ್ ಭೇಟಿಯಾದ ಬಳಿಕ ದೂರು ನೀಡಲು ನಿರ್ಧರಿಸಿದ್ರು.
ಎಲ್ಲಾಗಿದೆ ಅಂತ ಹೇಳಿದ್ರಪ್ಪ? ಸ್ವಪಕ್ಷದಲ್ಲಿ ಆಗಿದೆ ಅಂತ ಹೇಳೋದು ಮಂತ್ರಿಗಳು ಹೇಳಿದಾರ ಅಥವಾ ಬೇರೆ ಯಾರು ಹೇಳಿದಾರ? ಅದು ನಿಮ್ಮಲ್ಲಿ ಆಗ್ತಾ ಇರುವಂಥದ್ದು. ಸೊ ಅದನ್ನು ಸ್ವಪಕ್ಷ ಅಂತಲ್ಲ, ಯಾರೇ ಆಗಲಿ ಆಗಿರುವಂಥದ್ದು ತಪ್ಪು, ಅದರಿಂದ ತನಿಖೆ ಆಗಲಿ ಅಂತ ಹೇಳ್ತೀನಿ.
ನಿಮ್ಮ ಸಚಿವ ಸಂಪುಟದ ಸದಸ್ಯರ ಬಗ್ಗೆ.
ವಿಧಾನಸಭೆಯಲ್ಲಿ ಪದೇ ಪದೇ ಹನಿಟ್ರ್ಯಾಪ್ ಬಗ್ಗೆ ಮಾತಾಡ್ತಿರುವ ಸುನೀಲ್ ಕುಮಾರ್, ಅಶೋಕ್ ಅವರ ಮಂಪರು ಪರೀಕ್ಷೆ ಆಗಬೇಕು ಎಂದು ಕಾಂಗ್ರೆಸ್ ಶಾಸಕರು ಕೂಡ ಆಗ್ರಹಿಸಿದ್ರು.
ಸದನದಲ್ಲಿ ಇವತ್ತು ಬಿಜೆಪಿಯವರು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ. ಕಳೆದ ಈ ಸದನ ಸ್ಟಾರ್ಟ್ ಆದಾಗಿಂದ ಇಂಥ ನ್ಯೂಸೆನ್ಸ್ ಮೋಸ್ಟ್ಲಿ ಯಾವ ರಾಜಕೀಯ ನಾಯಕರು ಕ್ರಿಯೇಟ್ ಮಾಡಿರಲಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರಿತೀನಿ, ಯತ್ನಾಳ್ ಅವ್ರದ್ದು ಮತ್ತೆ ಸುನೀಲ್ ಕುಮಾರ್ ಅವ್ರನ್ನ ಮಂಪರ್ ಪರೀಕ್ಷೆ ಮಾಡಬೇಕು ಅಂತ. ಯಾಕೆಂದ್ರೆ ಅವ್ರಿಗೇನೋ ಗೊತ್ತಿದೆ. ನಾನು ಮಾನ್ಯ ಯತ್ನಾಳ್ ಅವ್ರನ್ನ, ಸುನೀಲ್ ಕುಮಾರ್ ಅವ್ರನ್ನ ಮಂಪರ್ ಪರೀಕ್ಷೆ ಮಾಡಬೇಕು, ಅದನ್ನ ಸಾಧ್ಯ ಆದ್ರೆ ಲೈವ್ ಸ್ಟ್ರೀಮಿಂಗ್ ಇಡಬೇಕು ಅಂತ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ.
ಇದರ ನಡುವೆ ಹನಿ ಟ್ರ್ಯಾಪ್ ವಿಚಾರವಾಗಿ ಪದೇ ಪದೇ DK Shivakumar ಹೆಸರು ಹೇಳ್ತಿದ್ದಾರೆ ಮುನಿರತ್ನ. ನಿನ್ನೆ ಅಜ್ಜಯ್ಯನ ಫೋಟೋ ಹಿಡಿದು ಪ್ರತಿಭಟನೆ ಕೂಡ ನಡೆಸಿದ್ರು. ಇಂದು ಸದಾಶಿವನಗರ ಸಿಡಿ ಫ್ಯಾಕ್ಟರಿ ಅಂತ ಆಕ್ರೋಶ ಹೊರಹಾಕಿದ್ರು. ಆದರೆ ಮುನಿರತ್ನ ಆರೋಪಗಳಿಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ ಡಿಸಿಎಂ DK Shivakumar ಶಾಸಕ ಮುನಿರತ್ನಗೆ ಟ್ರೀಟ್ಮೆಂಟ್ ಕೊಡಿಸಬೇಕು ಎಂದು ಆಕ್ರೋಶ ಹೊರಹಾಕಿದ್ರು.
ಇದರಲ್ಲಿ ನೇರವಾಗಿ ನನ್ನ ಮೇಲೆ ರೇಪ್ ಕೇಸ್ ಹಾಕಿರೋದ್ರಲ್ಲಿ DK Shivakumar ಮತ್ತೆ DK Suresh ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. 2024ರಲ್ಲಿ ರಾಮನಗರ ಡಿಸ್ಟಿಕ್ ಕಗ್ಲಿಪುರದಲ್ಲಿ ರೇಪ್ ಕೇಸ್ FIR ಹಾಕ್ತಾರೆ. ಅಟ್ರಾಸಿಟಿ ಹಾಕಿದ ಕೋರ್ಟಿಗೆ ಕರ್ಕೊಂಬಂದಾಗ ರೇಪ್ ಕೇಸ್ ಹಾಕಬಾರ್ದು ಅನ್ನಂಗಿದ್ರೆ ನೀನು ರಾಜೀನಾಮೆ ಕೊಡಬೇಕು. ನನ್ನನ್ನು ಸುತ್ತಲೂ ಹಿಂಗೆಲ್ಲ ಮಾಡಿ ನನ್ನ ಮೇಲೆ ರೇಪ್ ಕೇಸ್ ಬುಕ್ ಮಾಡಿರೋಂಥದ್ದು.
ಈಗ ಇದೆಲ್ಲ ಅಲ್ಲ, ಅವ್ರ ಪಾರ್ಟಿಯವ್ರಿಗೆ ಹೇಳಿ ಸ್ವಲ್ಪ ಒಳ್ಳೆ ಹಾಸ್ಪಿಟಲ್ ಅಲ್ಲಿ ಚೆಕ್ ಮಾಡಿಸಿ, ಪ್ರಾಬ್ಲಮ್ ಏನೋ ಇದೆ ಅವ್ರಿಗೆ. ಎಲ್ಲ ನೋಡ್ರಿ, ಯಾವ್ದೋ ಹಿಟ್ ಅಂಡ್ ರನ್ ಏನೋ ಹೇಳ್ತಾರಲ್ಲ, ಅದೇ ರೀತಿ ಏನೋ ಆಗಿರ್ಬೋದು ಅಷ್ಟೇ. ನನಗೇನು ಅವೆಲ್ಲ ಏನೋ ಗೊತ್ತಿಲ್ಲ. ನಾನು ನಿನ್ನೆ ಬೆಳಗ್ಗೆನೆ ಹೇಳಿದ್ದೀನಿ, ಫಸ್ಟ್ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಫೈಲ್ ಮಾಡಿ ಅಂತದೆಲ್ಲ ತಡಿಬೇಕು, ಕ್ರಮ ಕೈಗೊಳ್ಬೇಕು, ಲೇಟ್ ಮಾಡಬಾರ್ದು.
ಮುನಿರತ್ನ ಅವರ ಹಿನ್ನೆಲೆ ಏನು, ಅವ್ರು ಯಾವ ರೀತಿ ಬಂದಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಇವತ್ತು ಜಾತಿ ನಿಂದನೆ ಮಾಡ್ತಾರೆ, ದಲಿತರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು ಕೊಡ್ತಾರೆ, ನನ್ನ ಸಮುದಾಯದ ಜನಾಂಗಕ್ಕೆ ಬಹಳಷ್ಟು ಅವಮಾನ ಮಾಡಿದ್ದಾರೆ. ಅವ್ರ ಬಗ್ಗೆ ಇನ್ಯಾವ ರೀತಿ ಹೇಳೋದು ನನಗಂತೂ ಗೊತ್ತಾಗ್ತಿಲ್ಲ.
ಈ ಮಧ್ಯೆ ಸಂಸತ್ನಲ್ಲೂ ಹನಿ ಟ್ರ್ಯಾಪ್ ಪ್ರಸ್ತಾಪಕ್ಕೆ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ ಬಿಜೆಪಿ ಸದಸ್ಯರು. ಕೇಂದ್ರದ ನಾಯಕರು ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೆ ಎಂದಿದ್ದ ರಾಜಣ್ಣ ಹೇಳಿಕೆಯೇ ಇದೀಗ ಬಿಜೆಪಿ ನಾಯಕರಿಗೆ ಅಸ್ತ್ರವಾಗಿದೆ. ಸೋಮವಾರ ಲೋಕಸಭೆಯಲ್ಲಿ ಚರ್ಚೆ ಮಾಡಿ ಸಿಬಿಐ ತನಿಖೆಗೆ ನೀಡುವಂತೆ ಒತ್ತಾಯಿಸಲಿದ್ದಾರೆ ರಾಜ್ಯದ ಬಿಜೆಪಿ ಸಂಸದರು. ಕೇಂದ್ರದ ಮೂಲಕ ಸಿಬಿಐ ತನಿಖೆಗೆ ನೀಡುವ ತಂತ್ರಗಾರಿಕೆ ಇದಾಗಿದ್ದರೂ ಸದ್ಯಕ್ಕೆ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರೊಬ್ಬರೂ ದೂರು ದಾಖಲಿಸಿಲ್ಲ. ಹೀಗಾಗಿ ಇದು ಕೇವಲ ಆರೋಪ ಪ್ರತ್ಯಾರೋಪಕ್ಕೆ ಸೀಮಿತವಾಗುತ್ತಾ ಅಥವಾ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿ ವರದಿ ಪಡೆಯುವ ಪ್ರಯತ್ನವನ್ನೂ ಮಾಡಿ ಕೈ ತೊಳೆದುಕೊಳ್ಳುತ್ತಾರಾ ಕಾದು ನೋಡಬೇಕಿದೆ. Bureau report, News18.
ಇಲ್ಲಿ ಹನಿ ಟ್ರ್ಯಾಪ್ ಮಾಡುವ ಪ್ರಯತ್ನ ನಡೆದಿದೆ ಅನ್ನೋದನ್ನ ಖುದ್ದು ಸಚಿವರು ಶಾಸನ ಸಭೆಯಲ್ಲೇ ಹೇಳಿದ್ರು. ಅವರೊಬ್ಬ ಶಾಸಕರಾಗಿ ಅವರಿಗೆ ಕಾನೂನಿನ ಸಂಪೂರ್ಣ ಅರಿವಿದ್ರೂ ಅವರು ಯಾವುದೇ ದೂರು ದಾಖಲಿಸೋದಕ್ಕೆ ಹೋಗೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಂದಂಗೆ ಸ್ಪಷ್ಟವಾಗಿದೆ. ಅಂದರೆ ದೂರು ದಾಖಲಿಸಿ ಇದನ್ನು FIR ಮಾಡಿಸಿ ಅದರ ಮೂಲಕವಾಗಿ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡುವಂತಹ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಕೆಲಸಕ್ಕೆ ಅವರು ಹೋಗ್ತಾ ಇಲ್ಲ. ಬದಲಿಗೆ ಇದಕ್ಕೆ ಒಂದು ಎನ್ಕ್ವೈರಿ ನಡೀಲಿ, ವರದಿ ಸ್ವರೂಪದ ಎನ್ಕ್ವೈರಿ ನಡೀಲಿ ಅನ್ನುವಂತಹ ಧಾಟಿಯಲ್ಲಿ ಅವರು ಕೂಡ ಮಾತನಾಡ್ತಾ ಇದ್ದಾರೆ. ಇದು ಯಾರು ಯಾರನ್ನೋ ಮುಖವಾಡಗಳನ್ನು ಬಯಲು ಮಾಡಬೇಕು ಅಂತ ಇದ್ದಾರೆ ಹೊರತು ಶಿಕ್ಷೆ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ದಂಗೆ ಕಾಣ್ತಾ ಇಲ್ಲ. ಹನಿ ಟ್ರ್ಯಾಪ್ ವಿಚಾರದಲ್ಲಿ ಒಂದು ರೀತಿಯಾದಂತಹ ಸೇಫ್ ಗೇಮನ್ನು ಆಡ್ತಾ ಇದೆ. ಶಾಸಕರು ಇರುವಂಥದ್ದು ಇದಕ್ಕ ಅಂತ ಹೇಳುವಂಥ ಪ್ರಶ್ನೆ. ಯಾಕಂದರೆ 18 ಶಾಸಕರನ್ನ ಇವತ್ತು ಸದನದಿಂದ ಅಮಾನತುಗೊಳಿಸಲಾಗಿದೆ. ಯಾವ ಕಾರಣಕ್ಕಾಗಿ, ಯಾರ್ಯಾರನ್ನೆಲ್ಲ ಅಮಾನತುಗೊಳಿಸಲಾಯಿತು, ನಿಮ್ಗೆ ವಿವರವನ್ನು ನೀಡ್ತಾ ಹೋಗ್ತೀನಿ. ಮೊದಲನೇದಾಗಿ ಯಾರನ್ನೆಲ್ಲ ಅಮಾನತು ಮಾಡಲಾಗಿದೆ ಅಂತ ನೋಡ್ತಾ ಹೋದರೆ, ಡಾಕ್ಟರ್ CN Ashwath Narayana, ಮಲ್ಲೇಶ್ವರಂನ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು. ಮಾಜಿ ಮಂತ್ರಿ ಮುನಿರತ್ನ ರಾಜರಾಜೇಶ್ವರಿ ನಗರದ ಶಾಸಕರು, ಅವರು ಕೂಡ ಅಮಾನತು ಮಾಡಲಾಗಿದೆ. CK Ramamurthy ಮೊದಲ ಬಾರಿ ಶಾಸಕ, ಜಯನಗರ ವಿಧಾನಸಭಾ ಕ್ಷೇತ್ರದವರು. ಇನ್ನು SR Vishwanath 2008ರಲ್ಲೂ ಕೂಡ ಶಾಸಕರಾಗಿದ್ದಾರೆ, ಯಲಹಂಕದ ಶಾಸಕರು, ಅವರನ್ನು ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಭೈರತಿ ಬಸವರಾಜು KR ಪುರಂನ ಶಾಸಕರು, 13ರಲ್ಲೂ ಕೂಡ ಶಾಸನಸಭೆಯಲ್ಲಿರುವಂತಹ ನಾಯಕ, ಮೂರನೇ ಬಾರಿ ಶಾಸಕರಾದಂಥವ್ರು, ನಾಲ್ಕನೇ ಬಾರಿ ಆಯ್ಕೆಯಾದಂಥವ್ರು. SN Channabasappa Shivamogga ನಗರದ ಶಾಸಕರು, ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದಂಥವರು, ಅವರನ್ನು ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಶೈಲೇಂದ್ರ ಬೆಲ್ದಾಳೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರು, ಮೊದಲ ಬಾರಿಗೆ ಶಾಸಕರಾಗಿ ವಿಧಾನಸಭೆಯನ್ನು ಪ್ರವೇಶ ಮಾಡದಂಥವರು. ಶರಣು ಸಲಗಾರ್ ಬಸವ ಕಲ್ಯಾಣದ ಶಾಸಕರು, ಎರಡನೇ ಬಾರಿ ಶಾಸಕರಾಗಿ ಶಾಸನಸಭೆಗೆ ಬಂದಿರುವಂತಹ ನಾಯಕ. ಇನ್ನು ಯಶ್ಪಾಲ್ ಸುವರ್ಣ ಉಡುಪಿಯ ಶಾಸಕರು, ಇವರು ಕೂಡ ಇದೇ ಮೊದಲ ಬಾರಿಗೆ ಶಾಸಕರಾಗಿ ವಿಧಾನಸಭೆಯನ್ನು ಪ್ರವೇಶ ಮಾಡಿದಂಥವರು. BP Harish ಹರಿಹರದ ಶಾಸಕರು, ಹಿಂದೆಯೂ ಕೂಡ ಶಾಸಕರಾಗಿದ್ದರು, ಈಗಲೂ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ, ಎರಡನೇ ಬಾರಿ ಶಾಸಕರವರು. ಡಾಕ್ಟರ್ ಭರತ್ ಶೆಟ್ಟಿ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅವ್ರನ್ನೂ ಕೂಡ ಸಸ್ಪೆಂಡ್ ಮಾಡಲಾಗಿದೆ, ಎರಡು ಬಾರಿಯ ಶಾಸಕ ಇವರು. ಧೀರಜ್ ಮುನಿರಾಜು ಮೊದಲ ಬಾರಿಯ ಶಾಸಕರು, ದೊಡ್ಡಬಳ್ಳಾಪುರ ಕ್ಷೇತ್ರದವರು, ಅವ್ರನ್ನೂ ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಇನ್ನು ಉಮಾನಾಥ್ ಕೋಟ್ಯಾನ್ ಮೂಡುಬಿದಿರೆಯ ಶಾಸಕರು, ಎರಡನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾದಂಥವರು, ಅವರು ಕೂಡ ಸಸ್ಪೆಂಡ್ ಆಗಿದ್ದಾರೆ ಶಾಸನಸಭೆಯಿಂದ. ಹಾಗೆಯೇ ಕುಷ್ಟಗಿ ಶಾಸಕರಾಗಿರುವಂತಹ ದೊಡ್ಡನಗೌಡ ಪಾಟೀಲ್ರನ್ನು ಕೂಡ ಇವತ್ತು ಸಸ್ಪೆಂಡ್ ಮಾಡಲಾಗಿದೆ, ದೊಡ್ಡನಗೌಡ ಪಾಟೀಲ್ರನ್ನು. ಇನ್ನು MR Patil ಕುಂದಗೋಳದ ಶಾಸಕರು, ಅವ್ರನ್ನೂ ಕೂಡ ಈ ಬಾರಿ ಸಸ್ಪೆಂಡ್ ಮಾಡಿದ್ದಾರೆ ವಿಧಾನಸಭೆಯಿಂದ. ಇನ್ನು B Suresh Gowda Tumakuru ಗ್ರಾಮಾಂತರದ ಶಾಸಕರು, ಅವ್ರನ್ನೂ ಕೂಡ ಅಮಾನತುಗೊಳಿಸಲಾಗಿದೆ. ಬಸವರಾಜ್ ಮತ್ತಿಮೋಡ್ ಕಲಬುರಗಿ ಗ್ರಾಮಾಂತರ ಕ್ಷೇತ್ರದ ಶಾಸಕರು, ಅವರನ್ನು ಕೂಡ ಅಮಾನತುಗೊಳಿಸಲಾಗಿದೆ. ಡಾಕ್ಟರ್ ಚಂದ್ರು ಲಮಾಣಿ ಶಿರಹಟ್ಟಿ ಕ್ಷೇತ್ರದ ಶಾಸಕರು ಸಸ್ಪೆಂಡ್ ಆಗಿದ್ದಾರೆ. ಹೀಗೆ ಒಟ್ಟು 18 ಮಂದಿ ಶಾಸಕರನ್ನ ಶಾಸನಸಭೆಯಿಂದ ಅಮಾನತುಗೊಳಿಸಲಾಗಿದೆ. ಹಾಗಾದ್ರೆ ಅಮಾನತು ಮಾಡಿದ್ದು ಯಾಕೆ, ಏನು ಮಾಡಿದ್ರು, ಏನು ತಪ್ಪು ಮಾಡಿದ್ರು ಇವರು ಅಂತ ಹೇಳುವಂಥದ್ದು ಬಹಳ ಮುಖ್ಯವಾಗಿ ಇವತ್ತು ಶಾಸನಸಭೆಯಲ್ಲಿ ಅಲ್ಲಿ ಏನು ಹೂವಿನ ಮಳೆಯಲ್ಲ, ಬದಲಿಗೆ ಕಾಗದದ ಮಳೆಯನ್ನು ಗೆರಿತಾ ಇದ್ರು. ಸ್ಪೀಕರ್ ಅವರ ಮೇಲೆ ಎಸಿತಾ ಇದ್ರು, ಬಿಸಾಕ್ತಾ ಇದ್ರು. ಎಷ್ಟರ ಮಟ್ಟಿಗೆ ಎಸೆಯೋದಕ್ಕೆ ಹೋದ್ರು ಅಂತೇಳಿ ಹೇಳಿದ್ರೆ ಕೆಲವರು ಮೇಲಕ್ಕೂ ಕೂಡ ಹತ್ತಿದ್ರು, ಸ್ಪೀಕರ್ ಪೀಠದ ಮೇಲ್ಭಾಗಕ್ಕೂ ಕೂಡ ಹೋದ್ರು. ಅಲ್ಲಿಂದ ನಿಂತುಕೊಂಡು ಆ ಮೈಕ್ ಪಕ್ಕದಲ್ಲಿ ನೋಡಿ, ಅಲ್ಲಿ ದೊಡ್ಡನಗೌಡ ಪಾಟೀಲರು ನಿಂತಿರುವಂತಹ ಸ್ಟೈಲ್ ಗೋಚರ ಆಗತ್ತೆ, ಯಾವ ರೀತಿಯಾಗಿ ಅಲ್ಲಿ ನಿಂತಿದ್ರು ಅನ್ನೋಂಥದ್ದು ಕಾಣುತ್ತೆ. ಸ್ಪೀಕರ್ ಚೇರ್ನ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ಆ ಮೈಕ್ ಪಕ್ಕದಲ್ಲಿ ನಿಂತ್ಕೊಂಡಿದ್ದಾರೆ, ಕಾಗದಗಳನ್ನು ಎಸಿತಾ ಇದ್ದಾರೆ, ಚೀಟಿಗಳನ್ನು ಎಸೀತಾರೆ, ಹರಿಯೋದು ಎಸೆಯೋದು ಈ ಕೆಲಸವನ್ನು ಮಾಡ್ತಿದ್ರು. ಸ್ಪೀಕರ್ ಪೀಠದತ್ತ ಪೇಪರ್ ಎಸೆದಿದ್ದು ಪ್ರಮುಖವಾಗಿರ್ತಕ್ಕಂಥ ಕಾರಣ ಇವ್ರನ್ನ ಅಮಾನತುಗೊಳಿಸೋದಕ್ಕೆ ಮತ್ತು ವಿಶೇಷವಾಗಿ ಸ್ಪೀಕರ್ ಪೀಠಕ್ಕೆ ಅಗೌರವವನ್ನು ತೋರಿದ್ದಾರೆ ಅಂತೇಳಿ, ಸ್ಪೀಕರ್ ಪೀಠವನ್ನು ಬಹಳ ಕೇವಲವಾಗಿ ನೋಡಿದ್ದಾರೆ ಮತ್ತು ಅಗೌರವವನ್ನು ತೋರಿಸಿದ್ದಾರೆ ಅನ್ನುವಂತಹ ಕಾರಣಕ್ಕಾಗಿ ಅವ್ರನ್ನ ಸಸ್ಪೆಂಡ್ ಮಾಡಲಾಗಿದೆ. ಕಲಾಪ ನಿಯಮವನ್ನು ಮೀರಿ ವರ್ತನೆಯನ್ನು ಮಾಡಿರುವಂಥದ್ದು ಈ ಶಾಸಕರು ಅನ್ನುವಂಥದ್ದು ಇದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂತಹ ಕಾರಣ. ಕಾರ್ಯಕಲಾಪಗಳಿಗೆ ಅಡ್ಡಿಪಡಿಸಿರುವಂಥದ್ದು, ವಿಧಾನಸಭೆಯ ಕಾರ್ಯಕಲಾಪಗಳಿಗೆ ಅಡ್ಡಿಪಡಿಸಿರುವಂಥದ್ದು ಈ ಶಾಸಕರು ಮಾಡಿರುವಂಥ ಕೆಲಸ. ಅಶಿಸ್ತು ಅಗೌರವದ ವರ್ತನೆ. ಹಾಗಾದ್ರೆ ಈ ಅಶಿಸ್ತು ಅಗೌರವದ ವರ್ತನೆಯನ್ನು ತೋರಿದಂಥವ್ರನ್ನ ಸಸ್ಪೆಂಡ್ ಮಾಡದೆ ಸದನದಲ್ಲಿ ಹಾಗೇನೆ ಬಿಟ್ಟರೆ ಇದೇ ಮುಂದೆ ಪ್ರೆಸಿಡೆಂಟ್ ಕೂಡ ಆಗತ್ತೆ, ಇದೇ ಸಂಪ್ರದಾಯ ಆಗತ್ತೆ. ಯಾರು ಯಾರು ಬೇಕಿದ್ರೂ ಕೂಡ ಸ್ಪೀಕರ್ ಚೇರ್ನವರೆಗೂ ಹೋಗ್ಬೋದು, ಅಲ್ಲಿ ಬೇಕಿದ್ರೆ ಹೋಗಿ ಕಿತ್ತು ಹಾಕ್ಬೋದು, ಮೈಕ್ ಕೀಳ್ಬೋದು, ಅಥವಾ ಅವ್ರನ್ನ ಎಳೆದಾಡ್ಬೋದು, ಅವರ ಚೇರ್ನ ಹಿಡ್ಕೊಂಡು ನಿಂತ್ಕೊಳ್ಬೋದು, ಏನು ಬೇಕಿದ್ರು ಮಾಡ್ಬೋದು. ಅಂದರೆ ಸ್ಪೀಕರ್ ಪೀಠಕ್ಕೆ ಗೌರವವನ್ನು ಹಾಗಾದರೆ ಶಾಸಕರು ಕೊಡದೆ ಮತ್ತಿನ್ಯಾರು ಕೊಡಬೇಕು? ಶಾಸನ ಸಭೆಯ ಸದಸ್ಯರು ಸ್ಪೀಕರ್ ಪೀಠಕ್ಕೆ ಗೌರವ ಕೊಡದೆ ಮತ್ತಿನ್ಯಾರು ಕೊಡಬೇಕು? ಈ ಕಾರಣಕ್ಕಾಗಿ, ಈ ಅಶಿಸ್ತು ಅಗೌರವದ ಕಾರಣಕ್ಕಾಗಿ, ಈ ವರ್ತನೆಗಳಿಗಾಗಿ ಇವ್ರನ್ನ ಈಗ ಅಮಾನತುಗೊಳಿಸಲಾಗಿದೆ. ಸಸ್ಪೆಂಡ್ ಆದಂತಹ ಶಾಸಕರಿಗೆ ಕೇವಲ ಶಾಸನ ಸಭೆಯಿಂದ ಮಾತ್ರ ಅಮಾನತಾಗಿರುವಂಥದ್ದಲ್ಲ, ಅವರಿಗೆ ಕಠಿಣವಾದಂಥ ಶಿಕ್ಷೆಯನ್ನ ಈ ಬಾರಿ ನೀಡಲಾಗಿದೆ ಸಸ್ಪೆಂಡ್ನ ಸಂದರ್ಭದಲ್ಲಿ. ವಿಧಾನಸಭೆಯ ಸಭಾಂಗಣ, ಲಾಂಜ್, ಗ್ಯಾಲರಿಗಳಿಗೆ ಪ್ರವೇಶಿಸುವಂತಿಲ್ಲ 6 ತಿಂಗಳುಗಳ ಕಾಲ. ಅಂದ್ರೆ ಈಗ March, April, May, June, July, August, September ತನಕ ನಡೆಯುವಂತಹ ಕಲಾಪಗಳಿಗೆ ಅವರಿಗೆ ಪ್ರವೇಶ ಇರೋದಿಲ್ಲ, ಅವರು ಹೋಗುವಾಗಿಲ್ಲ. ಸ್ಥಾಯಿ ಸಮಿತಿಯ ಸಭೆಗಳಲ್ಲೂ ಕೂಡ ಭಾಗವಹಿಸುವಂತಿಲ್ಲ. ಯಾಕಂದ್ರೆ ಎಲ್ಲ ಸದಸ್ಯರು ಕೂಡ ಒಂದಲ್ಲ ಒಂದು ಸ್ಟ್ಯಾಂಡಿಂಗ್ ಕಮಿಟಿಗಳಿಗೆ, ಏನು ಶಾಸನಸಭೆಯ ಬೇರೆ ಬೇರೆ ಸ್ಥಾಯಿ ಸಮಿತಿಗಳಿಗೆ ಅವರು ಸದಸ್ಯರಿರ್ತಾರೆ. ಅವುಗಳ ಸಭೆಯಲ್ಲೂ ಕೂಡ ಭಾಗಿಯಾಗುವ ಹಾಗಿಲ್ಲ. ಪ್ರತಿ ವಾರ ನಡೆಯುತ್ತೆ ಸಭೆಗಳು, ಆ ಸಭೆಗಳಿಗೂ ಕೂಡ ಹೋಗುವ ಹಾಗಿಲ್ಲ. ಶಾಸಕರ ಹೆಸರಿನಲ್ಲಿ ಯಾವುದೇ ವಿಷಯ ನಮೂದು ಮಾಡುವಂತಿಲ್ಲ. ಶಾಸಕರಾಗಿ ಅವರು ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಅವರ ಹೆಸರಲ್ಲಿ ಯಾವುದನ್ನು ಕೂಡ ನಮೂದು ಮಾಡುವ ಹಾಗೆ ಇಲ್ಲ. ಮತ್ತು ಶಾಸಕರ ಯಾವುದೇ ಸೂಚನೆಗಳನ್ನು ಸ್ವೀಕರಿಸಲಾಗುವುದಿಲ್ಲ. ಅಂದರೆ ಅವರು ಶಾಸಕರೇ ಅಲ್ಲ ಅನ್ನುವಂಥ ರೀತಿಯಲ್ಲಿ ಇರ್ತಾರೆ ಅಮಾನತಿನ ಅವಧಿಯಲ್ಲಿ. ಅವರು ಯಾವುದೇ ಸೂಚನೆಗಳನ್ನು ಕೂಡ ಸ್ವೀಕರಿಸೋದಕ್ಕೆ ಆಗುವುದಿಲ್ಲ. ಸಮಿತಿಗಳ ಚುನಾವಣೆಗಳಲ್ಲಿ ಮತದಾನ ಮಾಡುವಂತಿಲ್ಲ. ಸ್ಥಾಯಿ ಸಮಿತಿಯಲ್ಲಿ ಕೆಲವೊಂದ್ಸಲ ಅಂದರೆ ಆಡಳಿತ ಮತ್ತು ಪ್ರತಿಪಕ್ಷಗಳ ಸದಸ್ಯರಿರ್ತಾರೆ. ಯಾವುದೋ ಒಂದು ಪರ್ಟಿಕ್ಯುಲರ್ ಅಂತ ನಿರ್ಧಾರದ ವಿಚಾರದಲ್ಲಿ ಅಲ್ಲಿ ಒಪಿನಿಯನ್ಗಳನ್ನು ತೆಗೆದುಕೊಳ್ಳೋದಕ್ಕೆ ಬಹುಮತದ ಇದೆಯಾ ಇಲ್ಲವಾ ಈ ನಿರ್ಧಾರಕ್ಕೆ ಅನ್ನುವಂಥ ವಿಚಾರಗಳಿಗೆ ಬಂದಾಗ ಇವರು ಮತ ಚಲಾಯಿಸುವಂತೆ ಕೂಡ ಇಲ್ಲ, ಆ ಹಕ್ಕು ಕೂಡ ಕಳ್ಕೊಂಡಿದ್ದಾರೆ. ಯಾವುದೇ ದಿನಭತ್ಯೆ ಪಡೆಯಲು ಅರ್ಹರಿರುವುದಿಲ್ಲ. ಅಂದರೆ ಸರ್ಕಾರಿ ಕೆಲಸದ ನಿಮಿತ್ತವಾಗಿ ಅವರು ಓಡಾಟ ಮಾಡುವಂತಹ ಸಂದರ್ಭದಲ್ಲಿ ಪಡೆಯುವಂತಹ ಭತ್ಯೆಗಳೇನಿದ್ದಾವೆ, ಸ್ಥಾಯಿ ಸಮಿತಿಗೆ ಬರುವಂತಹ ಸಂದರ್ಭದ ಭತ್ಯೆಗಳೇನಿದ್ದಾವೆ, ಅದ್ಯಾವುದನ್ನು ಕೂಡ ಪಡ್ಕೊಳ್ಳೋದಕ್ಕೆ ಅವಕಾಶಗಳು ಇಲ್ಲ ಅನ್ನುವಂಥದ್ದನ್ನು ಇವತ್ತು ಸ್ಪೀಕರ್ ತನ್ನ ಆದೇಶದಲ್ಲಿ ಹೇಳಿದ್ದಾರೆ. ಇದರ ಬಗ್ಗೆ ಬಿಜೆಪಿಯ ಸದಸ್ಯರುಗಳು ಏನೇನು ಹೇಳಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಸದನದಲ್ಲಿ ಯಾವುದೋ ಒಂದು ಘಟನೆ ಆದಾಗ ಯಾರೋ ಮೊಬೈಲ್ ನೋಡಿದ್ದಾರೆ ಅಂದ ಏನು ಕಾಂಗ್ರೆಸ್ ಅವರು ಎಗರಿ ಕುಣಿದಿದ್ದು ಕುಣಿದಿದ್ದೆ. ಈಗ ಸ್ವತಃ ಸಚಿವರೇ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದಾಗ ಕಾಂಗ್ರೆಸ್ ಅವ್ರಿಗೆ ಇದ್ರ ಬಗ್ಗೆ ಅಶ್ಲೀಲ ಅಂತ ಅನ್ಸ್ಲೇ ಇಲ್ಲ.
ಆಡಳಿತ ಪಕ್ಷದ ಸಚಿವರ ಪರವಾಗಿ ಹೋರಾಟ ಮಾಡಿದ್ರೆ ನಮ್ಮನ್ನು ಇವತ್ತು ಕತ್ತಿಡಿದು ಹೊರಗೆ ದಬ್ಬತಕ್ಕಂಥ ಕೆಲಸ ಮಾಡಿದ್ದಾರೆ. ಇದು ಖಂಡಿತ ಸರಿಯಲ್ಲ, ಇದು ಖಂಡಿತ ಸರಿಯಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ಇವತ್ತು ಈ ತಮ್ಮ ಮೂಲಕ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು ನೀವತ್ತು ರಕ್ಷಣೆ ಹೊಣೆಗಾರಿಕೆಯನ್ನು ವಹಿಸಬೇಕಾಗಿತ್ತು, ನೀವು ಸಚಿವರ ರಕ್ಷಣೆಗೆ ಬರಬೇಕಾಗಿತ್ತು.
ಎಲ್ಲ ಒಂದ್ ಕಡೆ ಈ ಒಂದು ವಿಷಯ ದೊಡ್ಡದಾದ್ರೆ ಸರ್ಕಾರ ಉರುಳುವಂತ ಸಾಧ್ಯತೆ ಇದೆ. ಸರ್ಕಾರನ ಉಳಿಸ್ಕೊಳ್ಳಿಕ್ಕಾಗಿ ಈ ಕೃತ್ಯವನ್ನು ಅವರು ಮಾಡಿದ್ದಾರೆ.
ನಮಗೆಲ್ಲ ಅನುಮಾನ ಬರ್ತಾ ಇದೆ. ಇವತ್ತು ಈ ಹನಿ ಟ್ರಾಪ್ನಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಅದೇ ಪಕ್ಷದ ಪ್ರಮುಖರು ಇರಬೇಕು. ಇದನ್ನು ಮುಚ್ಚಿಸ್ಲಿಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದ ಶಾಸಕರನ್ನ 6 ತಿಂಗಳ ಕಾಲ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಅವರ ತಪ್ಪು ಮುಚ್ಚಿಸ್ಕೊಳ್ಳಿಕ್ಕೆ ಇದು ತನಿಖೆ ಆಗ್ತದೆ. ಹನಿ ಟ್ರಾಪ್ ಮಾಡಿದ್ಯಾರು ಅಂತಕ್ಕಂಥದ್ದು ಕೂಡ ಬಯಲಾಗ್ತದೆ.
ನಾವು ತಿಳ್ಕೊಬೇಕಲ್ಲ ಯಾರು ಹನಿ ಟ್ರಾಪ್ ಇದ್ದಾರೆ ಅಂತ. ಯಾರಿದ್ದಾರೆ? ಇಷ್ಟು ಜನ ಮುನಿರತ್ನಂ ಹೇಳಿದ್ದಾರೆ, ಸನ್ಮಾನ್ಯ ಸಚಿವರು ಹೇಳಿದ ಮೇಲೆ ಇದ್ರ ಬಗ್ಗೆ ನಾವು ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಯಾರು ಅಂತ ತಿಳ್ಕೊಬೇಕು. ಅದಕ್ಕೆ ಒಂದು ಕಮಿಟಿ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಈ ಎಲ್ಲ ಬೇಡಿಕೆಗಳನ್ನು ಶಾಸಕರು ಸದನದ ಬಾವಿಯಲ್ಲಿ ಇದ್ದುಕೊಂಡು ಮಾಡಬಹುದಾಗಿತ್ತು. ಆದರೆ ಅದಕ್ಕಾಗಿ ಪೇಪರನ್ನು ಬಿಸಾಕುವಂಥದ್ದು, ಶಾಸಕರ ಸ್ಪೀಕರ್ ಚೇರ್ವರೆಗೆ ಹೋಗಬೇಕಾದ ಅವಶ್ಯಕತೆ ಇತ್ತಾ ಅನ್ನುವಂಥ ಪ್ರಶ್ನೆಯು ಕೂಡ ಇದ್ದೇ ಇರುತ್ತೆ. ಸದನದ ಗೌರವವನ್ನು ಸದಸ್ಯರು ಉಳಿಸ್ಕೊಳ್ಳದೆ ಹೋದರೆ ಮತ್ತಿನ್ಯಾರು ಉಳಿಸೋದಕ್ಕೆ ಸಾಧ್ಯ ಅನ್ನುವಂಥ ಪ್ರಶ್ನೆಯೂ ಕೂಡ ಇದ್ದೇ ಇರುವಂಥದ್ದು. ಇದಾಗಿತ್ತು ಇವತ್ತಿನ ಪಂಚಾಯಿತಿ. ನಮಸ್ಕಾರ.